ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಹಕ್ಲಾಡಿ ಗ್ರಾಮ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸುಭಾಷ್ ಎಂ ಮೊಗವೀರ ಸ್ಟೇಷನರ್ ಅಂಗಡಿಗೆ ಹೋಗಿದ್ದೆ. ಶೋಕೇಸ್ ಸಾಗಲಿಗೆಯ ಮೇಲೆ ಒಂದಿಷ್ಟು ಕಾಡು ಬದನೆಕಾಯಿ ಆಕಾರದ ಕಾಯಿ ಹರ್ಕೊಂಡು ಕೂತ್ಕೊಂಡಿದ್ರು. ಕುತೂಹಲ ತಡೆಯೋಕ್ಕಾಗಲಿಲ್ಲ, ಅದೇನು ಕಾಯಿ ಅಂತ ಕೇಳಿದೆ. ನಿಮ್ಮ ಅಂಗಡಿಯಲ್ಲಿ ಕಾಡು ಕಾಯಿನೂ ಮಾರಾಟ ಮಾಡ್ತಾರೆ ಅಂದೆ. ಇಲ್ಲಪ್ಪ, ಇದು ಶುಗರ್ ಮಾತ್ರೆ ಅಂದರು. ಅಚ್ಚರಿ, ಎಂಥ ಶುಗರ್ ಮಾತ್ರೆನಾ, ಅದಕ್ಕೊಂದು ಹೆಸರು ಇರಬೇಕಲ್ಲ ಅಂದರೆ ಬಾನ್ ಸೌತೆ. ಎಲ್ಲಿಯೂ ಕೇಳದ ಅಚ್ಚರಿ ಹೆಸರು. ಅಲ್ಲ, ಶುಗರಿಗೂ ಕಾಯಿಗೂ ಏನು ಸಂಬಂಧ ಅಂದೆ. ನಮ್ಮ ರಿಲೇಷನ್ನಿಗೆ ಶುಗರು, ಅವರು ಬಾನ್ ಸೌತೆ ತಿಂತಾರೆ, ಬೆಳಗ್ಗೆ ಸಂಜೆ ಎರಡು ಹೊತ್ತು ತಗೋತಾರೆ ಅಂದರು. ಶುಗರ್ ಕಂಟ್ರೋಲ್ ಕುತೂಹಲ ಹೆಚ್ಚಿಸಿದ ಐಟಮ್. ಸುಭಾಷ್ ಹತ್ರ ಇಷ್ಟು ಮಾಹಿತಿ ಬಿಟ್ಟರೆ ಹೆಚ್ಚಿನ ಮಾಹಿತಿ ಇರಲಿಲ್ಲ. ಸರಿ, ಬಾನ್ ಸೌತೆ ಗೂಗಲ್ ಅಕ್ಕಸ್ನಲ್ಲಿ ಹುಡುಕಿದರೆ ಮಾಹಿತಿ ಸಿಗಲಿಲ್ಲ. ಹಾಗೆ ಮುಖಪುಟಕ್ಕೆ ಹಾಕಿದೆ. ಸಾಗರದ ಗೆಳೆಯ ಪರ್ವ ಮಲೆನಾಡು, ಇದು ಮಾಲಿಂಗನ ಬಳ್ಳಿ, ಶಿವಲಿಂಗ ಬಳ್ಳಿ, ಶಿವನ ಬಳ್ಳಿ, ದೀಪಾವಳಿಯಲ್ಲಿ ನೀರು ಕಾಯಿಸುವ ಹಂಡೆ ಕತ್ತಿ ಕಟ್ತಾರೆ ಅಂದರು. ನಂತರ ತೆರೆದುಕೊಂಡಿದ್ದೆ ಮಹಾಲಿಂಗನ ವಿಸ್ಮಯ ಪ್ರಪಂಚ. ಶುಗರ್ ಕಂಟ್ರೋಲ್ ಮಾಡುತ್ತೆ ಅಂತಾದರೆ ಸಾಮಾಜಿಕ ಪರಿವಾರದ ಗೆಳೆಯರ ಜೊತೆ ಏಕೆ ಹಂಚ್ಕೊಳ್ಬಾರ್ದು ಅನಿಸ್ತು. ನೆನಪಿರಲಿ, ಈ ಶಿವಲಿಂಗನ ಬಳ್ಳಿ ಮಳೆಗಾಲದಲ್ಲಿ ಮಾತ್ರ ಬೆಳೆಯುತ್ತೆ. ಶುಗರ್ ಇರೋರಿಗೆ ಅನುಕೂಲ ಆಗೋದಾದರೆ ಮಾಹಿತಿ ಯಾಕೆ ಹಂಚ್ಕೋಬಾರ್ದು ಅನಿಸ್ತು. ಮಾಲಿಂಗನ ಬಳ್ಳಿ ಸಂಪೂರ್ಣ ಹಿಸ್ಟ್ರಿ ಇಲ್ಲಿದೆ. ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹೊಲ, ಗದ್ದೆ, ತೋಟ, ಬೇಲಿ ಕೋಲ್ ಮೇಲೆ ಇರುವ ಕೆಲ ಬಳ್ಳಿ ಗಮನಿಸಿದ್ದೀರಾ? ನೋಡಲು ಒಂದೇ ಥರ, ಆದರೆ ರುಚಿ, ಗುಣ, ನಂಬಿಕೆ ಅಚ್ಚರಿ ವ್ಯತ್ಯಾಸ. ಇದು ಮೂರು ಬಳ್ಳಿಯ ಕತೆ. ಮುಳ್ಳು ಸೌತೆ, ಶಿಂಡ್ಲೆ, ಮಾಲಿಂಗನ ಬಳ್ಳಿ. ಒಂದೊಂದು ಬಳ್ಳಿ ಒಂದೊಂದು ರಹಸ್ಯ, ಒಂದೊಂದು ಪಾಠ. ಪ್ರಕೃತಿಯ ಅಚ್ಚರಿ ಲೋಕ ತೆರೆದುಕೊಳ್ಳೋದೇ ಹೀಗೆ. ಮೊದಲು ಮುಳ್ಳು ಸೌತೆ ಕಡೆಗೆ ಹೋಗಿ ಬಂದ್ಬಿಡೋಣ. ಸೌತೆಕಾಯಿ ಹೊರಗೆ ಸಣ್ಣ ಸಣ್ಣ ಮುಳ್ಳು, ಹಾಗಾಗಿ ಅದಕ್ಕೆ ಮುಳ್ಳು ಸೌತೆ. ಸಾಮಾನ್ಯವಾಗಿ ಹೊಲ ಚಪ್ಪರ ಹಾಕಿ ಬಳಸ್ತಾರೆ. ಬೇರೆ ಕೋಲುಗಳಲ್ಲಿ ಸುಮ್ಮನೆ ಬಿದ್ದ ಬೀಜ ಹುಟ್ಟಿ ಸುತ್ತಕೊಂಡು ಬೆಳೆಯುತ್ತೆ. ಮುಳ್ಳು ಸೌತೆ ತರಕಾರಿಯಾಗಿ ಹೌದು. ದೀಪಾವಳಿ ಭೂಮಿ ಪೂಜೆಗೆ ಮುಳ್ಳು ಸೌತೆ ಕಡುಬು ಕಂಪಲ್ಸರಿ. ರುಚಿ ಸ್ವಲ್ಪ ಹುಳಿ, ಸ್ವಲ್ಪ ಕಹಿ, ಸಮೃದ್ಧ ನೀರಿನ ಅಂಶ. ಔಷಧವಾಗಿ ನೋಡಿದರೆ ಹೊಟ್ಟೆ ಶುದ್ಧಿ ಮಾಡುತ್ತೆ. ಕಫ ಕಡಿಮೆ ಮಾಡೋ ಗುಣ ಇದರಲ್ಲಿ ಇದೆ ಅಂತ ಹಳ್ಳಿಯರು ಹೇಳ್ತಾರೆ. ಬೇರೆ ಪ್ರದೇಶದಲ್ಲಿ ಇದಕ್ಕೆ ಕಾಡು ಸೌತೆ, ಜಂಗ್ಲಿ ಕಾಕಡಿ ಹೆಸರು. ನೋಡಲು ಸಾಮಾನ್ಯ ಬಳ್ಳಿ, ಆದರೆ ಅದರಲ್ಲೇ ಪ್ರಕೃತಿ ತನ್ನ ವಿಶೇಷತೆ ಅಡಗಿಸಿಟ್ಟಿದೆ.
ಸ್ನೇಹಿತರೆ, ಇದು ಕಹಿ ಸೌತೆ. ಇದು ಮುಳ್ಳು ಸೌತೆ, ಕಹಿ ಸೌತೆ, ಮಾಲಿಂಗನ ಬಳ್ಳಿ ಇದೆಯಲ್ಲ, ಇವು ಮೂರು ಒಂದೇ ಥರ ಇರ್ತವೆ. ಇವು ಬೇರೆ ಬೇರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಹಾಗೆ ಇರ್ತದೆ. ಈ ಕಹಿ ಸೌತೆ ವಿಶೇಷ ಏನು ಅಂತಂದರೆ, ಈ ನರಕ ಚತುರ್ದಶಿ ಬಂದರೆ ಬೂರು ಸ್ನಾನ, ಬೂರು ನೀರು ತುಂಬಿ, ಗಂಗೆಯನ್ನು ತುಂಬಿ ಬೋರು ನೀರು ಸ್ನಾನ ಮಾಡಬೇಕು ಅಂತ ಹೇಳಿ ಮಾಡ್ತಾರಲ್ವ, ಆ ಹಂಡೆಯ ಕತ್ತಿಗೆ ಇದನ್ನು ಕಟ್ತಾರೆ. ಇದ್ರ ಜೊತೆಗೆ ಈ ಮಾಲಿಂಗನ ಬಳ್ಳಿಯನ್ನು ಸೇರಿಸಿ ಕಟ್ತಾರೆ. ಇದು ಕಹಿ ಸೌತೆಯ ಹೂವಿದು. ಮತ್ತೊಂದು ವಿಶೇಷ ಅಂತಂದರೆ, ದೀಪಾವಳಿಯಲ್ಲಿ ಈ ಕಹಿ ಸೌತೆ ಕಾಯಿ ಬಿಡ್ತದಲ್ಲ, ಕಾಯಿ ಹೆಚ್ಚಿಗೆ ದೊಡ್ಡದಾಗಿರೋದಿಲ್ಲ ಅದು, ಮತ್ತೆ ಮುಳ್ಳು ಸೌತೆಗೆ ಉದ್ದಕ್ಕಾಗೋದಿಲ್ಲ. ಇದನ್ನು ಮಧ್ಯಕ್ಕೆ ಕಟ್ ಮಾಡಿ ಅದರ ತಿರುಳನ್ನು ತೆಗೆದು ಎಣ್ಣೆ ಹಾಕಿ ದೀಪ ಹಚ್ಚುವ ಕ್ರಮನೂ ಇದೆ. ಬಲೀಂದ್ರನ ಸ್ವಾಗತ ಮಾಡಲಿಕ್ಕೂ ಈ ಕಹಿ ಹಿಂಡೆ ಕಾಯಿಯನ್ನು ಬಳಸ್ತಾರೆ.
ಶಿಂಡ್ಲೆ ಕತೆ ಏನಂದರೆ, ಶಿಂಡ್ಲೆ ಕಹಿ ಹಿಂಡ್ಲೆ ನೋಡಲು ಮುಳ್ಳು ಸೌತೆ, ಆದರೆ ಇದರ ವಿಶೇಷತೆ ರುಚಿ. ಒಮ್ಮೆ ಕಚ್ಚಿ ನೋಡಿ, ಎಷ್ಟು ಕಹಿ ಅಂದರೆ ಸಹಿಸೋದು ಕಷ್ಟ. ಗ್ರಾಮೀಣರು ಶಿಂಡು ಬಳ್ಳಿ ಅಂತಾರೆ. ಉತ್ತರ ಕರ್ನಾಟಕದ ಕಡೆಗೆ ಶಿಂಡಳೆ ಸೊಪ್ಪು, ಮತ್ತು ಕೆಲವೆಡೆ ಜಂಗ್ಲಿ ಕರೆಯಲ್ಲ. ಆದರೆ ಈ ಬಳ್ಳಿ ದೀಪಾವಳಿಗೆ ಬೇಕು. ನೀರು ಕಾಯಿಸುವ ಹಂಡೆ, ಕುತ್ತಿಗೆಗೆ ಶಿಂಡ್ಲೆ ಬಳ್ಳಿ ಕಟ್ಟುವ ಪದ್ಧತಿ ಇದೆ. ಇದರ ಅರ್ಥ ಏನು ಅಂತಂದರೆ, ಕಹಿ ಬಳ್ಳಿ ನೀರಿನಲ್ಲಿ ಸುತ್ತಿಕೊಂಡರೆ ದೇಹ ಮನಸ್ಸಿನ ಶುದ್ಧಿ ಆಗುತ್ತೆ, ದೋಷ ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ವೈಜ್ಞಾನಿಕವಾಗಿ ನೋಡಿದರೆ ಇದರಲ್ಲಿ Cucurbitacin ರಾಸಾಯನಿಕ ಅಂಶ ಬಹುಪ್ರಮಾಣ ಅತಿಯಾದ ಕಹಿಗೆ ಕಾರಣ. ರೋಗ ನಿರೋಧಕ ಶಕ್ತಿ ವೃದ್ಧಿ, ಜ್ವರ, ಕಫ ತಗ್ಗಿಸಲು ಸಹಕಾರಿ ಅಂತ ಕೆಲ ಅಧ್ಯಯನ ಹೇಳುತ್ತೆ. ಹಾಗೆ ಜಾನುವಾರು ಬಾಯಿ ರೋಗಕ್ಕೆ ಇದನ್ನು ಲೇಪ ಮಾಡಿ ಬಳಸುವ ಪದ್ಧತಿಯೂ ಇದೆ. ಮಾಲಿಂಗನ ಬಳ್ಳಿ, ಶಿವನ ಬಳ್ಳಿ, ಶಿವಲಿಂಗ ಬಳ್ಳಿ, ಬಾನುಸೌತೆ, ಅಬ್ಬಬ್ಬ ಅದೆಷ್ಟು ಹೆಸರು ಇದಕ್ಕೆ. ಹಣ್ಣು ಹಿಚಕಿದರೆ ಒಳಗೆ ಶಿವಲಿಂಗ ಆಕಾರ, ಹಾಗಾಗಿ ಶಿವಲಿಂಗ ಬಳ್ಳಿ. ಶಿವನ ಬಳ್ಳಿ, ಶಿವ ಅಂದರೆ ಮಹಾಲಿಂಗ, ಮಹಾಲಿಂಗ ಶಾರ್ಟ್ ಮಾಡಿ ಮಾಲಿಂಗ ಬಳ್ಳಿ. ಉತ್ತರ ಭಾರತದ ಕಡೆಗೆ ಸಂತಾನ ಪ್ರಾಪ್ತಿ, ಪುರುಷತ್ವ ವೃದ್ಧಿ. ಆಯುರ್ವೇದದಲ್ಲಿ ಶಿವಲಿಂಗ ಬೀಜ, ಜನಪದ ವೈದ್ಯಕೀಯದಲ್ಲಿ ಬಳಸ್ಕೊಳ್ತಾರೆ. ವೈಜ್ಞಾನಿಕ ಹೆಸರು ಬಯೋನೋಪಸ್. ದಕ್ಷಿಣ ಭಾರತದಲ್ಲಿ ಶಿವನ ಬಳ್ಳಿ, ಉತ್ತರ ಭಾರತದಲ್ಲಿ ಶಿವಲಿಂಗ ಬೆಲ್ಲು, ಮಲಯಾಳಂ ತಮಿಳಿನಲ್ಲಿ ಶಿವಲಿಂಗ. ಇದು ಕೇವಲ ಬಳ್ಳಿಯಲ್ಲ, ಧಾರ್ಮಿಕ ಔಷಧಿಯ ಜನಪದ ನಂಬಿಕೆ ಹೊತ್ತ ಪ್ರಕೃತಿಯ ಒಂದು ಅದ್ಭುತ. ಕೈ ಹಿಂಡ್ಲೆ ಬಳ್ಳಿ ಶಿವನ ಬಳ್ಳಿ ಸೇರಿಸಿ ನೀರು ಕಾಯಿಸುವ ಹಂಡೆಗೆ ಕಟ್ಟೋದು ಉಂಟು. ಅಚ್ಚರಿ ಏನು ಗೊತ್ತಾ? ಈ ಮೂರು ಬೀಳು ಆಕಾರ ಒಂದೇ, ಎಲೆ, ಹೂವು, ಹಣ್ಣು ಎಲ್ಲವೂ ಹೋಲಿಕೆ, ಆದರೆ ರುಚಿ ಸ್ವಭಾವದಲ್ಲಿ ವ್ಯತ್ಯಾಸ. ಮುಳ್ಳು ಸೌತೆ ಉದ್ದುದಕ್ಕೆ ಬೆಳೆದರೆ ಕೈ ಹಿಂಡ್ಲ ಕುಬ್ಜ, ಮಾಲಿಂಗನ ಕಾಯಿ ಕಾಡು ಬದನೆ ಆಕಾರ, ಸ್ಮೆಲ್ಲು, ಕಲ್ಲರು ಎಲ್ಲ ಒಂದೇ, ಆದರೆ ರುಚಿ ಮಾತ್ರ ಬೇರೆ. ಮುಳ್ಳು ಸೌತೆ ಹುಳಿಸಿ, ಶಿಂಡ್ಲೆ ಅತಿ ಕಹಿ, ಮಾಲಿಂಗನ ಬಳ್ಳಿ ಕಾರ್ಕೋಟಕ. ಆದರೂ ಧಾರ್ಮಿಕ, ಔಷಧಿ, ವೈಜ್ಞಾನಿಕ ಕಾರಣ ಇದೆ. ಎಲ್ಲವೂ ಕುಕ್ಕರ್ಬಿಸಿಯ ಕುಟುಂಬಕ್ಕೆ ಸೇರಿದೆ. ಇವುಗಳ ಕಹಿ ಅಂಶ ಒಂದೊಂದರಲ್ಲಿ ಬೇರೆ ಬೇರೆ ಪ್ರಮಾಣ, ರುಚಿ, ಗುಣ, ಉಪಯೋಗ ಎಲ್ಲವೂ ಅದರ ಬದಲು. ಅಂದರೆ ಒಂದೇ ಕುಟುಂಬದಲ್ಲಿ ಹುಟ್ಟಿದರೂ ಸ್ವಭಾವದಲ್ಲಿ ಭಿನ್ನತೆ ಅಪಾರ. ಇದೇ ಪ್ರಕೃತಿಯ ವಿಸ್ಮಯ. ಮುಳ್ಳುಸೌತೆ, ಶಿಂಡ್ಲೆ, ಮಾಲಿಂಗನ ಬಳ್ಳಿ ಮೂರಕ್ಕೂ ಜಾನಪದದಲ್ಲಿ ಹಲವು ಹೆಸರಿದೆ. ಕನ್ನಡ ಮುಳ್ಳು ಸೌತೆ, ಕಾಡು ಸೌತೆ, ಆದರೆ ತುಳು ಮತ್ತು ಕೊಂಕಣಿಯಲ್ಲಿ ಕಾಟಿಮಡ್ಡಿ, ಹೂಲಿ ಸೌತೆ. ಮಲಯಾಳಂನಲ್ಲಿ ಕೈ ಪಪ್ಪಾಕಾಯಿ, ಕಹಿ ಸೌತೆ, ಕಟ್ಟು ವೆಲ್ಲರಿಕ, ತಮಿಳು ಕಟ್ಟು ವೆಲ್ಲೇರಿ, ಕಟ್ಟು ಸೂರೈಕಾಯಿ, ಹಿಂದಿ, ಮರಾಠಿ ಕೆರೆಲ, ಜಂಗ್ಲಿ ಕಕ್ಕಡಿ, ಕನ್ನಡ ಶಿಂಡ್ಲೆ, ಶಿಂಡಲೆ, ಕಹಿ ಹಿಂಡ್ಲೆ, ಕೆಲವೆಡೆ ಕಹಿ ಸೌತೆ. ಉತ್ತರ ಕರ್ನಾಟಕ ಶೆಂಡಳೆ ಸೊಪ್ಪು, ಮಲಯಾಳಂ ಕಟ್ಟುಪಾವಕ್ಕ, ಕಾಡು ಹಾಗಲಕಾಯಿ, ತಮಿಳು ಕಾಟುಪಾವಕ್ಕೈ, ಹಿಂದಿ ಜಂಗ್ಲಿ ಕೆರಳ, ಕೆರಳ ಬೆಲ್ಲ. ಕನ್ನಡ ಮಾಲಿಂಗನ ಬಳ್ಳಿ, ಶಿವನ ಬಳ್ಳಿ, ಶಿವಲಿಂಗ ಬಳ್ಳಿ, ಮಲಯಾಳಂ ಶಿವಲಿಂಗ ಪುಷ್ಪಂ, ತಮಿಳಿನಲ್ಲಿ ಶಿವನ್ ಕೋಡಿ, ಲಿಂಗಕೋಡಿ, ಹಿಂದಿ ಶಿವಲಿಂಗ ಬೆಲ್ಲ. ಆಯುರ್ವೇದ ಬಯೋನಾಪಿಸಸ್ ಲಸಿನಿಯೋಸ್ ಸಸ್ಯಶಾಸ್ತ್ರೀಯ ಹೆಸರು ಶಿವಲಿಂಗಂ ಬೆಲ್. ಹುಟ್ಟಿನಿಂದ ಒಂದೇ ಕುಲ, ಸ್ವಭಾವದಲ್ಲಿ ಭಿನ್ನ. ಬಳ್ಳಿಯ ಪ್ರಕೃತಿ ವೈವಿಧ್ಯತೆಗೆ ಸಾಕ್ಷಿ. ಹಿತ್ತಲ ಸಣ್ಣ ಸಣ್ಣ ಗಿಡಗಳನ್ನು ನಾವು ಗಮನಿಸದೆ ಹೋಗುತ್ತೇವೆ, ಆದರೆ ಅವುಗಳಲ್ಲಿ ಬಹಳಷ್ಟು ಔಷಧೀಯ ಗುಣಗಳು ತುಂಬಿರುತ್ತೆ. ಅಷ್ಟೇ ಅಲ್ಲ, ಮನೆ ಬೇಲಿಗೋಲು ಹೊತ್ತಿಕೊಂಡು ಹೋಗುವ ಬಳ್ಳಿಗಳಲ್ಲೂ ಔಷಧಿಯ ಶಕ್ತಿ ಅಡಗಿದೆ. ಇದೆಲ್ಲವನ್ನ ನಮ್ಮ ಪೂರ್ವಿಕರು ಗುರುತಿಸಿದರು. ಮಹಾಭಾರತ, ರಾಮಾಯಣ ಯುದ್ಧ ಕಾಲದಲ್ಲಿ ಯೋಧರು, ರಾಜಕುಮಾರರು, ಸಾಮಾನ್ಯ ಜನ ಗಾಯ ರೋಗದಿಂದ ಮುಕ್ತರಾಗಲು ಸಸ್ಯವನ್ನೇ ಬಳಸ್ತಾ ಇದ್ರು. ಆ ಕಾಲದಲ್ಲಿ ಹಾರ್ಟ್ ಸ್ಪೆಷಲಿಸ್ಟು, ಸರ್ಜನ್ನು ಇರಲೇ ಇಲ್ಲ. ಇಂದು x ray, whole body scan ಬಳಸಿದರು. ಹಿಂದೆ ನಾರು ಬೀರು ಆಯುರ್ವೇದ ಪಂಡಿತರು ನಾಡಿ ನೋಡಿ ಚಿಕಿತ್ಸೆ ಕೊಡ್ತಿದ್ದರು. ನಮ್ಮ ಪೂರ್ವಿಕರು ಈ ಅಮೂಲ್ಯ ಸಸ್ಯಗಳ ಮಹತ್ವ ಮತ್ತು ಗುಣಧರ್ಮ ಗುಟ್ಟಾಗಿ ಉಳಿಸಿದರು. ಹೆಚ್ಚು ಶ್ರದ್ಧೆಯಿಂದ ಜ್ಞಾನದಿಂದ ಬಳಸಿದರೆ ಜೀವ ಉಳಿಸುವ ಔಷಧಿ ಸಂಪತ್ತನ್ನು ಕಳೆದುಕೊಳ್ಳೋದಿಲ್ಲ. ಹಿತ್ತಲು ಗಿಡ ಮದ್ದಲ್ಲ, ಬೇರೆ ಕೋಲಲ್ಲೂ ಔಷಧೀಯ ಸಸ್ಯ. ಸ್ನೇಹಿತರೆ, ಯಾವುದೇ ಔಷಧ ಇರಲಿ ವೈದ್ಯರ ಸಲಹೆ ಪಡೆದು ಮುಂದುವರಿಬೇಕು. ಹಳ್ಳಿಯ ಮನೆಗಳ ಬೇಲಿಗೋಲುಗಳಲ್ಲಿ ಹತ್ತಿಕೊಂಡಿರುವ ಬಳ್ಳಿಗಳಲ್ಲಿ ಸಾಮಾನ್ಯ ಗಿಡ ಅಂತ ನಿರ್ಲಕ್ಷಿಸುತ್ತೇವೆ. ಪ್ರಕೃತಿ ಸರಿಯಾಗಿ ಅರಿತರೆ ಆರೋಗ್ಯಕ್ಕೂ ಜೀವನಕ್ಕೂ ಬೇಕಾದ ಪಾಠ ಕೊಡುತ್ತೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.